ಗೃಹಲಕ್ಷ್ಮಿ ಹಣವೂ ಇಲ್ಲ, ವೃದ್ಧಾಪ್ಯ ವೇತನವೂ ಇಲ್ಲ. ಕಡೆಗಾಲದಲ್ಲಿ ತುತ್ತು ಅನ್ನಕ್ಕೆ ವೃದ್ಧೆ ಪರದಾಟ. ಈ ವೃದ್ಧೆ ಪರದಾಡುವುದನ್ನು ನೋಡಿಕೊಂಡು ಬರೋಣ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅತ್ತ ಗೃಹಲಕ್ಷ್ಮಿ ಹಣವೂ ಇಲ್ಲ, ಇತ್ತ ವೃದ್ಧಾಪ್ಯ ವೇತನವೂ ಇಲ್ಲ. ವೃದ್ಧೆಯೊಬ್ಬರು ತುತ್ತು ಅನ್ನಕ್ಕಾಗಿ ಅಲೆದಾಡುವಂತೆ ಆಗಿದೆ. ತಿಪಟೂರಿನ ತಾಲೂಕಿನ ಹೊನ್ನಹಳ್ಳಿ ಹೋಬಳಿಯ ಹಾಲುಕೆರೆ ಗ್ರಾಮದ ವಾಸಿಯಾದಂಥ ಸುಮಾರು 80 ವರ್ಷದ ವಯಸ್ಸಿನ ವೃದ್ಧೆ ಹುಚ್ಚಮ್ಮ ಅಂಗವಿಕಲೆ. ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದು, ಮೂರು ಜನ ಮಕ್ಕಳಿದ್ದರೂ ಸಾಕದೇ ಇರುವ ಕಾರಣ ವೃದ್ಧೆಯು ಪ್ರತ್ಯೇಕವಾಗಿ ಗುಡಿಸಲಿನಲ್ಲಿ ವಾಸವಾಗಿದ್ದಾರೆ. ದುಡಿದು ತಿನ್ನಲು ಶಕ್ತಿ ಇಲ್ಲ, ಮಕ್ಕಳಿಗೆ ಆಸರೆ ಇಲ್ಲದೆ ಬದುಕು ಸಾಗಿಸುವ ಹುಚ್ಚಮ್ಮ ಅನ್ನಭಾಗ್ಯ ಪಡಿತರ ಜ್ಞಾನದಿಂದ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಅಧಿಕಾರಿಗಳ ಎಡವಟ್ಟಿನಿಂದ ಕಳೆದ ಒಂದು ವರ್ಷದಿಂದ ವೃದ್ಧಾಪ್ಯ ವೇತನ ಮತ್ತು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಹಣವೂ ಸಿಗದಂತೆ ಪರದಾಡುವಂತಾಗಿದೆ. ವೃದ್ಧೆ ಮಾತ್ರವಲ್ಲದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಾಲುಕೆರೆ ಗ್ರಾಮ ಪಂಚಾಯಿತಿಯ ಪೋಸ್ಟ್ ಆಫೀಸ್ಗೆ ಅಲೆದು ಅಲೆದು ಸಾಕಾಗಿ ಹಣ ಬಾರದೆ ಮನೆ ಮನೆಗೆ ಭಿಕ್ಷಾಟನೆ ಮಾಡುವಂತಾಗಿದೆ. ಹತ್ತಾರು ಬಾರಿ ಕಚೇರಿಗೆ ಭೇಟಿ ನೀಡಿದರೂ ಅಧಿಕಾರಿಗಳು ಸಂಪರ್ಕಿಸಲು ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಹಣ ಬಂದಿದೆ ಎಂದು ಅದೇ ಕಚೇರಿಗೆ ಹೋದರೆ ಮಾನವೀಯತೆ ಮೆರೆದು ಅಂಚೆ ಕಚೇರಿ ಸಿಬ್ಬಂದಿಯು ಆಚೆ ಕಳುಹಿಸಿ ಅವಮಾನತೆಯಿಂದ ವರ್ತಿಸುತ್ತಿದ್ದಾರೆ. ಬಡ ವೃದ್ಧೆಗೆ ಸಹಾಯ ಮಾಡಬೇಕು. ಅಧಿಕಾರಿಗಳು ಕನಿಷ್ಠ ಮಾನವೀಯತೆ ಇಲ್ಲದೆ ವರ್ತಿಸುತ್ತಿದ್ದಾರೆ. ಸಾರ್ವಜನಿಕರ ಹಿಡಿಶಾಪಕ್ಕೆ ಕಾರಣವಾಗಿದ್ದು, ತಾಲೂಕಿನ ಆಡಳಿತ ವೃದ್ಧೆಗೆ ಸಹಾಯ ಮಾಡಬೇಕೆಂದು ಹುಚ್ಚಮ್ಮ ಅಳಲನ್ನು ತೋಡಿಕೊಂಡಿದ್ದಾಳೆ.